ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಯಲ್ಲಿ ನಾವು Ratio and proportion ನೋಡೋಣ, ಅನುಪಾತ ಮತ್ತು ಸಮಾನುಪಾತ. ಹಿಂದಿನ ಒಂದು ತರಗತಿಯಲ್ಲಿ ಉದಾಹರಣೆಗಳನ್ನು ನೋಡಿವಿ. ಈಗ ಈ ಒಂದು ಮೊದಲೇ ಒಂದು ಉದಾಹರಣೆ ನೋಡೋಣ. ನೋಡ್ರಲ್ಲಿ ಏನಿದೆ, ಎರಡು ಸಂಖ್ಯೆಗಳು 2:3ರ ಒಂದು ಅನುಪಾತದಲ್ಲಿವೆ. ಅವುಗಳ ಒಂದು ಲಸ 48 ಆಗಿದ್ದರೆ ಆ ಸಂಖ್ಯೆಗಳ ಒಂದು ಮೊತ್ತ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾನೆ. ಆಪ್ಷನ್ಸ್ ಅನ್ನು ನೋಡ್ಬೋದು. ಆಪ್ಷನ್ಸ್ ಎ 64, ಆಪ್ಷನ್ಸ್ ಬಿ 48, option C 28, options D 40 ಆಗಿದೆ. ನೋಡ್ರಲ್ಲಿ ಈ ಸೆಕೆಂಡ್ ಪ್ರಶ್ನೆ ಏನಾಗಿದೆ, ಸೆಕೆಂಡ್ ಪ್ರಶ್ನೆಯು ಸಹಿತ ಸೇಮ್ ಆಗಿದೆ. ಈ ಮೊದಲೇ ಒಂದು ಪ್ರಶ್ನೆಯನ್ನು ಬಿಡಿಸೋಣ. ಏನು ಕೊಟ್ಟಿದ್ದಾರೆ? ಎರಡು ಸಂಖ್ಯೆಗಳು ಅನುಪಾತ ಏನು ಕೊಟ್ಟಿದ್ದಾರೆ? 2:3. ಅವುಗಳ ಒಂದು ಲಸ, ಈ ಎರಡೂ ಸಂಖ್ಯೆಗಳ ಒಂದು ಲಸ ಎಷ್ಟು ಕೊಟ್ಟನು? 48 ಕೊಟ್ಟನು. ಅವು ಎರಡೂ ಸಂಖ್ಯೆಗಳ ಲಸ ಎಷ್ಟು ಕೊಟ್ಟಿದ್ದಾರೆ? 48 ಕೊಟ್ಟಿದ್ದಾರೆ. ಆ ಎರಡೂ ಸಂಖ್ಯೆಗಳ ಒಂದು ಮೊತ್ತ ಅಂತಂದು ಕೇಳಿದ್ದಾರೆ. ನೋಡ್ರಲ್ಲಿ ಈ ಮೊದಲೇ ಒಂದು ಪ್ರಶ್ನೆಯನ್ನು ತಿಳಿಸ್ತೀನಿ. ನಾವು ಪ್ರಶ್ನೆಯನ್ನು ಓದುವಾಗ ಆ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂತ ಮೊದಲು ನೋಡಬೇಕು. ಇಲ್ಲಿ ಎರಡು ಸಂಖ್ಯೆಗಳ ಒಂದು ಅನುಪಾತ ನೋಡಬೇಕು. ಇವುಗಳನ್ನ ಎರಡೂ ಸಂಖ್ಯೆಗಳ ಒಂದು ಅನುಪಾತವನ್ನ ನಾವು ಲಸ ಕಂಡುಹಿಡಿಯೋಣ. 2 ಮತ್ತು 3ರ ಒಂದು ಅನುಪಾತವನ್ನ ಇದರ ಲಸ ಏನಾಗೈತಿ ನೋಡ್ರಿ. 2 ಮತ್ತು 3 ಈ ರೀತಿ ಬಿಡಿಸ್ತಾರಲ್ಲ, ಈ ಎರಡು ಸಂಖ್ಯೆಗಳು ಒಂದೇ ಸಂಖ್ಯೆಯಲ್ಲಿ ಹೋಗೋದಿಲ್ಲ. ಇರ್ಲಿ ಬಿಡಿಸ್ತೀನಿ ನಿಮಗೆ. 2 ಒಂದೇ, ಇದು 3 ಸೇಮು, ಇದು 3 3 ಒಂದೇ, ಇದು 0. ಇಲ್ಲಿ 2 ಇಂಟು 3 ಮಾಡಿದಾಗ 2 ಮೂರ್ಲಿ 6 ಆಯಿತು. ಅವುಗಳ ಒಂದು ಲಸ 48. ಇವುಗಳ ಒಂದು ಯಾವುದು, ಯಾವ ಸಂಖ್ಯೆ 48 ಆಗಿದೆ? 6ರ ಒಂದು 48 ಆಗಿದೆ. ಈ ಎರಡೂ ಸಂಖ್ಯೆಗಳ ಒಂದು ಲಸ ಎಷ್ಟಾಗಿದೆ? 48. ಇನ್ 48 ಅಂದ್ರೆ ಈ ಎರಡೂ ಸಂಖ್ಯೆಗಳ ಒಂದು ಲಸ ಎಷ್ಟು? 6. ಆ 6ರ ಒಂದು ಸಂಖ್ಯೆ ಯಾವುದು? 48 ಕೊಟ್ಟಿನ. 6ರ ಒಂದು ಲಸ ಎಷ್ಟು ಕೊಟ್ಟಿದ್ದಾರೆ? 48. ಸಂಖ್ಯೆಗಳ ಒಂದು ಮೊತ್ತ ಕೇಳಿದ್ದಾರೆ. ಈ ಸಂಖ್ಯೆಗಳ ಎರಡೂ ಸಂಖ್ಯೆಗಳ ಒಂದು ಮೊತ್ತ ಕೇಳಿದ್ದಾರೆ. ನಾವು ಈ ಒಂದೊಂದಾಗಿ ಬಿಡಿಸುತ್ತಾ ಹೋಗೋಣ. ಒಂದೊಂದಂದ್ರೆ ಮೊದಲೇ ಒಂದು ಇದು ಎ ಅಂತ ತಿಳ್ಕೊರಿ, ಇದು ಬಿ ಅಂತ ತಿಳ್ಕೊರಿ. ಇಲ್ಲಿ ಎರಡರ ಒಂದು ಎಷ್ಟಾಗೈತಿ ನೋಡ್ರಿ, ಮೂರರದ ಒಂದು ಮೊತ್ತ ಎಷ್ಟಾಗೈತಿ ನೋಡ್ರಿ. 6 48 ಎಷ್ಟು? 6 ಎಂಟ್ಲೆ 48. ಎಷ್ಟು? 6 ಎಂಟ್ಲೆ 48, 8 ಎರಡ್ಲೆ 16, 8 ಮೂರ್ಲೆ 24, ಅವ್ರು ಏನು ಕೇಳಿದ್ದಾರೆ? ಈ ಎರಡೂ ಸಂಖ್ಯೆಗಳ ಒಂದು ಮೊತ್ತವನ್ನು ಕೇಳಿದ್ದಾರೆ. ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೋದಾಗಂದ್ರೆ ನಾವು ಈ ಲಸ ಕಂಡುಹಿಡಿದೀವಿ, ಈ ಲಸಾದ ಒಂದು ಸಂಖ್ಯೆ ಕಂಡುಹಿಡಿದೀವಿ. ಇಲ್ಲಿ 16 ಪ್ಲಸ್ 24ನ್ನ ಕೂಡಿಸ್ಕೋರಿ. 6 ಪ್ಲಸ್ 4 10, 2 ಇದು 4, ಎಷ್ಟಾಯ್ತು? 40 ಆಯಿತು. ಆನ್ಸರ್ ಏನು ಬಂತು ನಮಗೆ? 40 ಬಂತು. ಆಪ್ಷನ್ಸ್ ಡಿ ಕರೆಕ್ಟ್ ಆಗಿರುವಂಥದ್ದು. ನೋಡ್ಬೋದು, ಇಲ್ಲಿ ಇನ್ನೊಮ್ಮೆ ತಿಳಿಸ್ತೀನಿ. ಇಲ್ಲಿ ಏನು ಕೊಟ್ಟಿದ್ದಾರೆ? ಎರಡು ಸಂಖ್ಯೆಗಳ ಒಂದು ಎರಡು ಅನುಪಾತ, ಎರಡು ಸಂಖ್ಯೆಗಳು ಕೊಟ್ಟಾರೆ. ಯಾವ ಎರಡು ಸಂಖ್ಯೆ? ಒಂದು ಎ ಕೊಟ್ಟಿದ್ದಾರೆ, ಒಂದು ಬಿ ಅಂತ ತಿಳ್ಕೊರಿ. 2:3 ಕೊಟ್ಟಿದ್ದಾರೆ. ಅವುಗಳ ಒಂದು ಲಸ ಅಂದ್ರೆ ಈ ಎರಡೂ ಸಂಖ್ಯೆಗಳ ಒಂದು ಲಸ ಕಂಡುಹಿಡಿಬೇಕು ನಾವು. ಕಂಡು ಹಿಡಿದಾಗ ನಮಗೆ ಬಂದಿರುವಂತ ಸಂಖ್ಯೆ ಯಾವುದು? 6. ಈ 6ರ ಒಂದು ಲಸ ಎಷ್ಟು ಕೊಟ್ಟಿದ್ದಾರೆ? 48 ಕೊಟ್ಟಿದ್ದಾರೆ. 48 ಆಗಿದ್ದರೆ ನೋಡ್ಲ, ಪ್ರಶ್ನೆ ಹೋದ್ರೆ ಹಂಗೆ ಮುಂದೆ. ಅವುಗಳ ಒಂದು ಲಸ 48 ಆಗಿದ್ದರೆ ಈ ಎರಡೂ ಸಂಖ್ಯೆಗಳ ಲಸ ಕಂಡುಹಿಡಿದೀವಿ. ಬಂದಿರುವಂತ ಒಂದು ಲಸ ಎಷ್ಟಾಗಿದೆ? 6 ಆಗಿದೆ. 6ರ ಒಂದು 48 ಆಗಿದೆ ಲಸಕ್ಕೆ. ಇನ್ನ ಸಂಖ್ಯೆಗಳ ಒಂದು ಮೊತ್ತ ಕೇಳಿದ್ದಾರೆ. ಸಂಖ್ಯೆಗಳ ಒಂದು ಮೊತ್ತ ಕೇಳಿದಾಗ ಈ ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. ಇಲ್ಲಿ ಈ 5 ಅಂತ ಬರ್ಕೊಳ್ಳಿ. ಮೊತ್ತ ಅಂತ ಕೇಳಿದ್ರೆ ನಾವು ಕೂಡಿಸ್ತೀವಿ, ಗುಣಲಬ್ಧ ಅಂತ ಕೇಳಿದಾಗ ಗುಣಾಕಾರ ಮಾಡ್ತೀವಿ. ಈ ಎರಡೂ ಸಂಖ್ಯೆಗಳನ್ನು ಗುಣಾಕಾರ ಅಂದ್ರೆ ಕೂಡಿಸ್ಕೊಳ್ತೀವಿ, ಮೊತ್ತ ಮಾಡ್ತೀವಿ. ಮೊತ್ತ ಮಾಡಿದಾಗ ನಾವು 5 ಎಂಟ್ಲೆ ಎಷ್ಟು? 40. ಆನ್ಸರ್ ಏನು ಬಂತು? 40 ಬಂತು. ಈ ರೀತಿ ಆದರೂ ಕಂಡುಹಿಡಿ, ಈ ರೀತಿ ಆದರೂ ಕಂಡುಹಿಡಿ. ಈ ಎರಡೂ ಸಂಖ್ಯೆಗಳನ್ನು ಒಮ್ಮೆ ಕೂಡಿಸ್ಕೋರಿ. ಕೂಡಿಸ್ಕೊಂಡು ನೀವು ಡೈರೆಕ್ಟಾಗಿ ಬರೆದು ಕೊಡ್ರಿ, ಇಲ್ಲ ಒಂದೊಂದಾಗಿ ನಿಮಗೆ ಟಫ್ ಅನಿಸ್ತಿತ್ತಿಲ್ಲ, ಇಲ್ಲ ಒಂದೊಂದಾಗಿ ಬಿಡಿಸ್ಕೋರಿ. ಇದು ಸಹಿತ ಕರೆಕ್ಟ್ ಆಗುತ್ತೆ, ಇದು ಸಹಿತ ಕರೆಕ್ಟ್ ಆಗುತ್ತೆ. ಆನ್ಸರ್ ಏನು ಬಂತು ನಮಗೆ? ಆಪ್ಷನ್ಸ್ ಡಿ ಆಗುತ್ತೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಏನಿದೆ? ಸೇಮ್ ಇದೆ. ಸೇಮ್ ಅಂದ್ರೆ ಏನು ಅಂದ್ರೆ ಸಂಖ್ಯೆಗಳು ಮಾತ್ರ ಚೇಂಜ್ ಇವೆ. ನೋಡ್ರಿ, ಎರಡು ಸಂಖ್ಯೆಗಳು ಏನು ಕೊಟ್ಟಿದ್ದಾರೆ? 4:7 ಕೊಟ್ಟಿದ್ದಾರೆ. ಈ ಎರಡೂ ಸಂಖ್ಯೆಗಳ ಒಂದು ಲಸ ಎಷ್ಟಾಗುತ್ತೆ? ಈ ಎರಡೂ ಸಂಖ್ಯೆಗಳ ಮೊದಲು ನಾವು ಏನು ಕಂಡುಹಿಡಿಬೇಕು? ಲಸ ಕಂಡುಹಿಡಿಬೇಕು. ಈ ಎರಡೂ ಸಂಖ್ಯೆಗಳು ಯಾವ ಮಗ್ಗಿಯಲ್ಲಿ ಹೋಗೋದಿಲ್ಲ, ಎರಡೂ ಡೈರೆಕ್ಟಾಗಿ ಗುಣಾಕಾರ ಮಾಡ್ರಿ. 7 ಮೂರಲೆ 21, 7 ನಾಲ್ಕಲೆ 28 ಆಗುತ್ತೆ. ನಮಗೆ ಲಸ ಎಷ್ಟು ಬಂತು? 28 ಬಂತು. 28ರದ ಲಸ ಎಷ್ಟು ಕೊಟ್ಟಿದ್ದಾರೆ? 56 ಕೊಟ್ಟಾರ. 28 ಎರಡಲೇ ಎಷ್ಟು? 56. ಇಲ್ಲಿ ಗುಣಾಕಾರ ಮಾಡ್ರಿ ಬೇಕಾರ. 28 ಇಂಟು 2 ಮಾಡ್ರಿ. 8 ಎರಡಲೆ 16, 2 ಎರಡಲೆ 4, ಇದೊಂದು 5, 56 ಆಯ್ತು. 28ಕ್ಕ ಈ ಎರಡೂ ಸಂಖ್ಯೆಗಳನ್ನ ಅನುಪಾತ ಕಂಡುಹಿಡಿದು ಲಸ ಕಂಡುಹಿಡಿದೀವಿ ನಾವು. ಲಸ ಕಂಡುಹಿಡಿದಾಗ 28ಕ್ಕ ನಾವು 56 ಆದ್ರೆ ಅವ್ರು ಏನು ಕೇಳಿದ್ರು? ಎರಡೂ ಸಂಖ್ಯೆಗಳ ಮೊತ್ತ ಕೇಳಿದ್ದಾರೆ. ಈ ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೋರಿ. 4 ಪ್ಲಸ್ 7ನ್ನ ಎಷ್ಟಾಯ್ತು? 11 ಆಯ್ತು. 11 ಎರಡಲೆ 22 ಆಯ್ತು. ಆನ್ಸರ್ ಏನು ಬಂತು ನಮಗೆ? 22 ಆಗುತ್ತೆ. ಆಪ್ಷನ್ಸ್ ಅಲ್ಲಿ ನೋಡ್ಬೋದು, ಆಪ್ಷನ್ಸ್ ನಮಗೆ ಸಿ ಕರೆಕ್ಟ್ ಆಗಿರುವಂಥದ್ದು.
ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಮೂರನೇ ಒಂದು ಉದಾಹರಣೆ ನೋಡ್ರಿ. ಒಂದು ತ್ರಿಭುಜದ ಬಾಹುಗಳ ಒಂದು ಉದ್ದಗಳ ಒಂದು ಅನುಪಾತ 1/2 ಅನುಪಾತ 1/3 ಅನುಪಾತ 1/4 ಮತ್ತು ಸುತ್ತಳತೆ ಎಷ್ಟು ಕೊಟ್ಟರು? 104, ಅಂದ್ರೆ 104 ಸೆಂಟಿಮೀಟರ್ ಇದ್ದರೆ ಅತಿ ದೊಡ್ಡ ಬಾಹು ಎಷ್ಟು ಅಂತ ಕೇಳಿದ್ದಾರೆ ಪ್ರಶ್ನೆ. ನೋಡ್ರಲ್ಲಿ, ಒಂದು ತ್ರಿಭುಜದ ಬಾಹುಗಳ ಒಂದು ಉದ್ದ, ತ್ರಿಭುಜ ಯಾವ ರೀತಿ ಇರುತ್ತೆ? ಈ ರೀತಿ ತ್ರಿಭುಜ ಹಾಕೋತೀರಿ. ಇವುಗಳ ಒಂದು ಬಾಹುಗಳ ಒಂದು ಉದ್ದಗಳ ಒಂದು ಅನುಪಾತ ಕೊಟ್ಟಾರ ಅವ್ರು. ಈ ಮೂರೂ ಸಂಖ್ಯೆಗಳ, ಈ ಮೂರೂ ಒಂದು ಈ ತ್ರಿಭುಜಗಳ ಒಂದು ಬಾಹುಗಳ ಒಂದು ಅನುಪಾತ ಕೊಟ್ಟಾರು. ಎಷ್ಟು ಕೊಟ್ಟಾರು? 1/2 ಅನುಪಾತ 1/3 ಅನುಪಾತ 1/4 ಕೊಟ್ಟಾರ. ಈ ರೀತಿ ಕೊಟ್ಟಾಗ ನಾವು ಸುತ್ತಳತೆ ಎಷ್ಟು ಐತೆ, ಎಷ್ಟು ಕೊಟ್ಟರು? 104 ಕೊಟ್ಟಾರ. ಅಂದ್ರೆ ಈ ಅಷ್ಟು ಸುತ್ತಳತೆ ಎಷ್ಟು ಕೊಟ್ಟರು? 104 ಕೊಟ್ಟಿದ್ದಾರೆ. ಅತಿ ದೊಡ್ಡ ಬಾಹು ಸಂಖ್ಯೆ ಅಂತ ಕೊಟ್ಟಾರೆ. ಅತಿ ದೊಡ್ಡ ಸಂಖ್ಯೆ ಯಾವುದು? 4 ಆಗುತ್ತೆ. ನೀವು 4 ಈ 104ಲೇ ಮಾಡಲ್ಲ. ಅಂದ್ರೆ ಈ ಅಷ್ಟು ಸಂಖ್ಯೆಗಳನ್ನು ಕೂಡಿಸ್ಕೊಂಡು ಅತಿ ದೊಡ್ಡ ಕೇಳಿದಾಗ ನಾವು 4ರಿಂದ ಭಾಗಾಕಾರ ಮಾಡಕ್ ಬರುವುದಿಲ್ಲ. ಇವುಗಳನ್ನ ಇಲ್ಲಿ ಒಂದಂತ 1/4, 1/3, 1/2 ಇದೆ. ಈ ಅಷ್ಟು ಸಂಖ್ಯೆಗಳನ್ನು ನಾವು ಏನ್ ಮಾಡಬೇಕು? ಮೊದಲು ನಾವು ಲಸ ತಕೋಬೇಕು. ಲಸ ತಕೋದ್ನಾಗ ನೋಡ್ರಿ, 2, 3, 4ರ ಒಂದು ಲಸ ಎಷ್ಟಾಗುತ್ತೆ ನೋಡ್ರಿ. 2 ಒಂದ್ಲೆ, 2 ಎರಡ್ಲೆ, ಇದು 3 ಸೇಮ್ ಉಳಿಯುತ್ತೆ. 3 ಒಂದ್ಲೆ, 2 ಒಂದ್ಲೆ. ಈ ಅಷ್ಟು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ರಿ. 2 8 3 8 2ನ್ನ, 2 ಮೂರ್ಲೆ 6, 3 ಎರಡ್ಲೆ 12. ಎಷ್ಟು ಬಂತು ಲಸ? ಎಷ್ಟು ಬಂತು? 12 ಬಂತು. ಲಸ ನಮಗೆ 12 ಬಂದಾಗ ನೋಡ್ಬೋದು ಇಲ್ಲಿ ಎಷ್ಟು ಬಂತು ಲಸ? 12 ಬಂತು. 2 3 4, 2 ಎಷ್ಟಲೇ 6, 2 ಆರ್ಲೆ 12, 2 ಆರ್ಲೆ 12, 3 ನಾಲ್ಕಲೆ 12, 3 ನಾಲ್ಕಲೆ 12, 4 ಮೂರ್ಲೆ 12, 4 ಮೂರ್ಲೆ 12. ನಮಗೆ ಏನು ಸಿಕ್ತು? ಲಸ ಸಿಕ್ಕ ಬಳಕ ಈ ಸಂಖ್ಯೆಗಳನ್ನ ಕಂಡುಹಿಡಿದೀವಿ. ಈ ಒಂದರ ಒಂದು ಈ ಒಂದನ್ನುವಂಥದ್ರಲ್ಲಿ ನಾವು ಸಂಖ್ಯೆ ಕಂಡುಹಿಡಿದೀವಿ. ಎಷ್ಟು ಬಂತು? ಒಂದನಲ್ಲಿ 6 ಬಂತು. 6 ಅನುಪಾತ 4 ಅನುಪಾತ 3 ಅನ್ನು ತೆಗೆದುಕೊಳ್ತೀವಿ. ಈ ಮೂರೂ ಬಾಹುಗಳು ಸಿಕ್ಕು ನಮಗೆ.
ಈ ಅನುಪಾತ ನೋಡ್ರಲ್ಲಿ, ಈ 12 ಬರೆದುಕೊಳ್ತೀವಿ. 12 ಡಿವೈಡೆಡ್ ಬೈ 6 ಅನುಪಾತ 4 ಅನುಪಾತ 3 ಅಂತ ಮಾಡ್ಕೋತೀವಿ. ಈ 12ನ್ನು ಬಿಟ್ಟು ಬಿಡ್ರಿ, ನಮಗೇನು ಸಿಕ್ಕು? ಈ ಮೂರೂ ಬಾಹುಗಳು ಸಿಕ್ಕು. ಈ ಮೂರೂ ಬಾಹುಗಳು ಸಿಕ್ಕಾಗ ನಾವು ಅವ್ರು ಏನು ಕೇಳಿದ್ದಾರೆ? ದೊಡ್ಡ ಒಂದು ಬಾಹು ಕೇಳಿದ್ದಾರೆ. ದೊಡ್ಡ ಬಾಹು ಕೇಳಿದಾಗ ನಾವು ಇಲ್ಲಿ ಮೊದಲು ಅಷ್ಟುಗಳನ್ನು ಕೂಡಿಸ್ಕೊಡ್ರಿ. ಈ ಅಷ್ಟುಗಳನ್ನು ಕೂಡಿಸ್ಕೊಂಡಾಗ ಎಷ್ಟಾಗುತ್ತೆ ನೋಡ್ರಿ. 6 ಪ್ಲಸ್ 7 ಎಷ್ಟು? 13 ಆಗುತ್ತೆ. 13 ಭಾಗ ಆದಾಗ ನಾವು 104 ಆಗುತ್ತೆ. 13ಕ್ಕೆ ಎಷ್ಟು? 104 ಆದ್ರೆ 6ಕ್ಕೆ ಎಷ್ಟು ಅಂತ ಕೇಳ್ತಾರೆ. 13ಕ್ಕೇನು 104 ಆದರೆ 6ಕ್ಕೆ ಎಷ್ಟು ಕೇಳಿದಾರೆ ಅಂದ್ರೆ ಅವರು ದೊಡ್ಡ ಬಾಹು, ದೊಡ್ಡ ಬಾಹು ಯಾವ್ದಾಗತ್ತೆ ನಮಗೆ? 6 ಆಗುತ್ತೆ. 6 ಅಂದಾಗ ನಾವು ದೊಡ್ಡ ಬಾಹುವನ್ನು ಕಂಡುಹಿಡಿಬೇಕು. ಇಲ್ಲಿ ಟೋಟಲ್ ಆಗಿ ಕೂಡಿಸ್ಕೊಂಡಾಗ ಎಷ್ಟಾಗೈತೆ? 4 ಕೊಟ್ಟಿದ್ದಾರೆ. 104 ಸುತ್ತಳತೆ. ಇಲ್ಲಿ 6 ಅಂತ ಬರ್ಕೊಡ್ರಿ, ಒಂದು 4 ಅಂತ ಬರೀರಿ, ಒಂದು 3 ಅಂತ ಬರ್ಕೊಳ್ರಿ. ಈ ಅಷ್ಟೂ ಬಾಹುಗಳ ಒಂದು ಸಂಖ್ಯೆ ಎಷ್ಟು ಕೊಟ್ಟಾರೆ? ಸುತ್ತಳತೆ 104 ಕೊಟ್ಟಾರೆ. ಈ ಅಷ್ಟೂ ಸಂಖ್ಯೆಗಳನ್ನು ಕೂಡಿಸ್ಕೊಂಡಾಗ ಎಷ್ಟಾಯ್ತು? 104 ಆಯ್ತು. ಗುಣಾಕಾರ ಮಾಡ್ರಿ ಇಲ್ಲಿ. 13 ಯಾವ ಸಂಖ್ಯೆಯಲ್ಲಿ ಇಂಟು ಮಾಡಿದಾಗ ಇದನ್ನ ಆಕೈತಿ ನೋಡ್ರಿ, 104. 13 ಎಂಟ್ಲೆ ಎಷ್ಟು? 8 ಮೂರ್ಲೆ 24, 8 ಒಂದ್ಲೆ 8, ಇದು ಪ್ಲಸ್ 1. 13 ಎಂಟ್ಲೆ 104 ಆಗುತ್ತೆ. 8 ಆರ್ಲೆ ಎಷ್ಟು? 8 ಐದ್ಲೆ 40, 8 ಆರ್ಲೆ 48 ಆಗುತ್ತೆ. ಆನ್ಸರ್ ಏನು ಬಂತು ನಮಗೆ? ಅತಿ ದೊಡ್ಡ ಬಾಹು ಸಂಖ್ಯೆ ಎಷ್ಟು? 48. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. 48 ಸೆಂಟಿಮೀಟರ್ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಇದೆ, ಸೇಮ್ ಆಗಿರುವಂಥದ್ದು ಪ್ರಶ್ನೆ. ಇದನ್ನು ಬಿಡಿಸ್ರಿ, ಕಮೆಂಟ್ನಲ್ಲಿ ತಿಳಿಸ್ರಿ ನೋಡೋಣ. ಪ್ರಶ್ನೆಯನ್ನ ನೋಡ್ರಿ. ಐದನೇ ಪ್ರಶ್ನೆ ಏನಿದೆ? ಒಂದು ತರಗತಿಯಲ್ಲಿ ಹುಡುಗ ಮತ್ತು ಹುಡುಗಿಯರ ಒಂದು ಸಂಖ್ಯೆ ಕ್ರಮವಾಗಿ 7:11 ಇದೆ. ಎಷ್ಟು? 7:11ರಲ್ಲಿ ಇರುತ್ತದೆ. ಇನ್ನು 15 ಹುಡುಗರು ಸೇರಿಕೊಂಡರೆ ಹುಡುಗ ಮತ್ತು ಹುಡುಗಿಯರ ಅನುಪಾತ ಎಷ್ಟಾಗುತ್ತೆ? 10:11 ಆಗುತ್ತೆ. ತರಗತಿಯಲ್ಲಿ ಎಷ್ಟು ಹುಡುಗಿಯರು ಇದ್ದಾರೆ ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು, ಹುಡುಗ ಮತ್ತು ಹುಡುಗಿಯರ ಒಂದು ಅನುಪಾತ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಹುಡುಗ ಇದು ಹುಡುಗಿ, ಬಾಯ್ಸ್ ಅಂಡ್ ಗರ್ಲ್ಸ್. ನೋಡ್ರಲ್ಲಿ, ಅನುಪಾತ ಎಷ್ಟು ಕೊಟ್ಟಿದ್ದಾರೆ? 7:11 ಕೊಟ್ಟಿದ್ದಾರೆ. ಒಂದು ತರಗತಿಯಲ್ಲಿ ಏನಿದೆ? ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆ ಕ್ರಮವಾಗಿ 11, 7:11 ಇದೆ. ಹುಡುಗರದ್ದು ಎಷ್ಟಿದೆ? 7 ಇದೆ. ಹುಡುಗಿಯರದ್ದು ಎಷ್ಟಿದೆ? 11 ಇದೆ. ಇಲ್ಲಿ ಇನ್ನು 15 ಹುಡುಗರನ್ನು ಸೇರಿಸಿಕೊಂಡರೆ, ಇಲ್ಲಿ ಬಾಯ್ಸ್ ಅನ್ನ ಎಷ್ಟು ಸೇರಿಸ್ಕೊಳ್ತಾರೋ? 15 ಮಂದಿನ ಸೇರಿಸ್ಕೋತಾರ. ಹುಡುಗ ಮತ್ತು ಹುಡುಗಿಯರ ಅನುಪಾತ ಎಷ್ಟಾಗತ್ತಿ? ಅವರು ಬಾಯ್ಸ್ 15 ಮಂದಿನ ಸೇರ್ಸ್ಕೊಂಡಾಗ ಮುಂದೆ ಅನುಪಾತ ಎಷ್ಟಾಗತ್ತಿ ಹುಡುಗ ಮತ್ತು ಹುಡುಗಿಯರದು? 10:11 ಆಕೈತಿ. ಅಂದ್ರೆ ಇಲ್ಲಿ ಹೆಣ್ಣು ಮಕ್ಕಳನ್ನ ಸೇರಿಸ್ಕೊಂಡಿಲ್ಲ, ಲೇಡೀಸ್ ಗರ್ಲ್ಸ್ ಅನ್ನ ಸೇರಿಸ್ಕೊಂಡಿಲ್ಲ. ಇಲ್ಲಿ 11 ಅಷ್ಟೇ ಇದ್ದಾರೆ. ತರಗತಿಯಲ್ಲಿ ಎಷ್ಟು ಹುಡುಗಿಯರಿದ್ದಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಮೊದಲಿಗೆ ಸೇರ್ಸ್ಕೊಂಡಾಗ ಎಷ್ಟಿತ್ತು ಅನುಪಾತ? 7 ಇತ್ತು. 7 ಇದ್ದಾಗ ನಂತರ ಎಷ್ಟಾಗಿದೆ ಅನುಪಾತ? 10 ಆಗಿದೆ. ಈ ಎರಡೂ ಸಂಖ್ಯೆಗಳಲ್ಲಿ ಡಿಫರೆಂಟ್ ಎಷ್ಟಿದೆ? ಎರಡೂ ಸಂಖ್ಯೆಗಳಲ್ಲಿ 3 ಡಿಫರೆಂಟ್ ಆಗಿದೆ. ಇಲ್ಲಿ ಹುಡುಗರಲ್ಲಿ ಡಿಫರೆಂಟ್ ಎಷ್ಟಿದೆ? 3 ಇದೆ. 3ಕ್ಕ 15 ಮಂದಿನ ಸೇರ್ಸ್ಕೊಂಡಾರ ಅವ್ರು. 3 ಅನುಪಾತಕ್ಕೆ ನಮ್ದು ಇದು ಅನುಪಾತ. 3 ಅನುಪಾತ ಇದ್ದಾಗ ನಮ್ದು 15 ಮಂದಿನ ಸೇರ್ಸ್ಕೊಂಡಾರು ಹುಡುಗರನ್ನ. ಇನ್ನ ಟೋಟಲ್ ಆಗಿ ಹುಡುಗಿಯರನ್ನ ಕೇಳ್ಯಾರ ಅವರು. ಹುಡುಗಿಯರು ಲೇಡೀಸ್ ಕೇಳಿದ್ದಾರೆ. ಲೇಡೀಸ್ ಕೇಳಿದಾಗ ನಮ್ದು ಏನು ಟೋಟಲ್ ಆಗಿ ಎಷ್ಟೈತಿ? 11 ಐತಿ. ನೋಡ್ಬೋದು ಇಲ್ಲಿ. ಅಷ್ಟೇ ಇದ್ದಾರೆ ಅವರು, ಹೆಚ್ಚಾಗಿಲ್ಲ. 11 ಇದ್ದಾರೆ. 11ಕ್ಕೆ ಎಷ್ಟು ಅಂತ ಕೇಳಿದ್ದಾರೆ. ಟೋಟಲ್ ಆಗಿ ಕೇಳಿದ್ದಾರೆ. ಅಂದ್ರೆ ವ್ಯತ್ಯಾಸ ಒಳಗಿಂದ ಕೇಳಿಲ್ಲ, ವ್ಯತ್ಯಾಸ ಕೇಳಿಲ್ಲ ಅವರು, ಟೋಟಲ್ ಆಗಿ ಕೇಳಿದ್ದಾರೆ. ಲೇಡೀಸ್ ಟೋಟಲ್ ಅಂದಾಗ 11 ಬರುತ್ತೆ ನಮಗೆ. 11 ಅಂದಾಗ 3 ಐದ್ಲೆ 15, 11 ಐದ್ಲೆ 55. ಆನ್ಸರ್ ಏನು ಬಂತು ನಮಗೆ? 55 ಬಂತು. ಆಪ್ಷನ್ಸ್ನಲ್ಲಿ ನೋಡೋದು 55 ಎ ಕರೆಕ್ಟ್ ಆಗಿರುವಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಸೇಮ್ ಆಗಿದೆ ಪ್ರಶ್ನೆನು, ಆದರೆ ಸಂಖ್ಯೆಗಳನ್ನು ಮಾತ್ರ ಚೇಂಜ್ ಇದೆ. ಹುಡುಗ ಮತ್ತು ಹುಡುಗಿಯರ ಕ್ರಮವಾಗಿ ಎಷ್ಟಿದೆ? 6:13 ಇದೆ. ಬಾಯ್ಸ್ ಅಂಡ್ ಗರ್ಲ್ಸ್ ಎಷ್ಟಿದೆ? 6:13 ಇದೆ. ಇನ್ನು 20 ಹುಡುಗರನ್ನು ಸೇರಿಸಿಕೊಂಡರೆ, ಬಾಯ್ಸ್ ಎಷ್ಟು ಸೇರಿಸ್ಕೋತಾರೋ? 20 ಮಂದಿನ ಸೇರಿಸ್ಕೋತಾರ. ಹುಡುಗರ ಮತ್ತು ಹುಡುಗಿಯರ ಒಂದು ಅನುಪಾತ ಎಷ್ಟಾಕೈತಿ? 11:13 ಆಕೈತಿ. ಅಂದ್ರೆ ಲೇಡೀಸ್ ಅನ್ನ ಸೇರಿಸ್ಕೊಳ್ಳಲ್ಲ, ಇಲ್ಲಿ ಬಾಯ್ಸ್ ಅನ್ನ ಮಾತ್ರ ಸೇರಿಸ್ಕೊಂಡಾರು. ಈ ವ್ಯತ್ಯಾಸ ಎಷ್ಟೈತಿ? ವ್ಯತ್ಯಾಸ ಎಂದಾಗ ನಮಗೆ 11ರಾಗ 6 ಕಳೆದ್ರೆ ಎಷ್ಟು? 5 ಉಳಿತು. 5ಕ್ಕ 5 ಅನುಪಾತ ಇದ್ದಾಗ ನಮ್ದು 20 ಮಂದಿನ ಸೇರಿಸ್ಕೊಂಡಾರ. 5 ಅನುಪಾತ ಹೆಚ್ಚಾದಾಗ ಇಲ್ಲಿ 6 ಇತ್ತು ಮೊದಲು, 11 ಆಯ್ತು. 11 ಆದಾಗ ನಮ್ಗೆ ಎಷ್ಟು ಹೆಚ್ಚಾಯ್ತು? 5 ಹೆಚ್ಚಾಯ್ತು. 5 ಹೆಚ್ಚಾದಾಗ 20 ಮಂದಿನ ಸೇರಿಸ್ಕೊಂಡಾರ ಬಾಯ್ಸ್. ಟೋಟಲ್ ಆಗಿ ಲೇಡೀಸ್ ಅವ್ರು ಕೇಳ್ಯಾರ ಅವ್ರು. ಟೋಟಲ್ ಎಷ್ಟಿದ್ದಾರೆ? 13 ಮಂದಿ ಇದ್ದಾರೆ. 13ಕ್ಕೆ ಎಷ್ಟು ಆಕತಿ ಅಂತ ಕೇಳಿದ್ದಾರೆ. 5 ನಾಲ್ಕಲೇ 20, 13 ನಾಲ್ಕಲೇ ಎಷ್ಟು? ಆನ್ಸರ್ ಮಾಡ್ರಿ.
ನಾಲ್ಕು ಮೂರಲೆ 12, ನಾಲ್ಕು ಒಂದ್ಲೆ ನಾಲ್ಕು, 52. ಆನ್ಸರ್ ಏನಂತೂ 52. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ಇನ್ನ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಏಳನೇ ಒಂದು ಪ್ರಶ್ನೆಯನ್ನು ನೋಡ್ರಿ, ಏನಿದೆ? ಎಕ್ಸ್ ಮತ್ತು ವೈ ಮಾಸಿಕ ಆದಾಯಗಳು 4:3ರ ಒಂದು ಅನುಪಾತದಲ್ಲಿರುತ್ತವೆ. ಅವರ ಒಂದು ಮಾಸಿಕ ವೆಚ್ಚಗಳು 3:2ರ ಒಂದು ಅನುಪಾತದಲ್ಲಿರುತ್ತವೆ. ಆದರೆ ಪ್ರತಿಯೊಬ್ಬರು ತಿಂಗಳಿಗೆ 6,000 ರೂಪಾಯಿ ಉಳಿಸುತ್ತಾರೆ. ಅವರು ಒಟ್ಟು ಮಾಸಿಕ ಆದಾಯ ಎಷ್ಟು ಅಂತ ಕೇಳಿದರೆ ಆಪ್ಷನ್ಸ್ ಅನ್ನು ನೋಡುವುದು. ಆಪ್ಷನ್ಸ್ ಎ 28,000, ಆಪ್ಷನ್ಸ್ ಬಿ 42,000, option C 84,000, option D 56,000 ಇದೆ. ನೋಡಲಿ, ಅವರ ಒಂದು ಮಾಸಿಕ ಆದಾಯ ಅಂದ್ರೆ, ಮಾಸಿಕ ಅಂದ್ರೆ ಏನು? ತಿಂಗಳ ಒಂದು ಆದಾಯ ಅಂತ ನೋಡ್ತೀವಿ. ತಿಂಗಳ ಒಂದು ಆದಾಯವನ್ನ ನಮಗೆ ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಯಾರ್ಯಾರ್ದು? ಎಕ್ಸ್ ಮತ್ತು ವೈದು ಆದಾಯ. ಆದಾಯ ಎಷ್ಟು ಕೊಟ್ಟಾರ ಅವರು ಅನುಪಾತದಲ್ಲಿ? ಅನುಪಾತದಲ್ಲಿ ಎಷ್ಟು ಕೊಟ್ಟಿದ್ದಾರೆ? 4:3 ಅಂತ ಬರ್ಕೊಳ್ತೀವಿ. ಅವರ ಮಾಸಿಕ ವೆಚ್ಚಗಳನ್ನು ಕೊಟ್ಟಾರ ಅವರು. ವೆಚ್ಚನ ಎಷ್ಟು ಕೊಟ್ಟರು? ವೆಚ್ಚನು 3:2 ಕೊಟ್ಟಾರ. ಆದರೆ ಪ್ರತಿಯೊಬ್ಬರು 6,000 ರೂಪಾಯಿ ಉಳಿಸುತ್ತಾರೆ. ಅಂದ್ರೆ ಪ್ರತಿಯೊಬ್ಬರು, ಇವನು 6,000 ಉಳಿಸ್ತಾನೆ, ಈತನು 6,000 ಉಳಿಸ್ತಾನೆ, ಎಕ್ಸ್ನು 6,000, ವೈನು 6,000 ಉಳಿಸ್ತಾನು. ಇಬ್ರು 6,000 ಉಳಿಸ್ತಾರೆ ಅಂದ್ರೆ ಇವರಲ್ಲಿ ಇರುವಂತ ಡಿಫ್ರೆಂಟ್ ಎಷ್ಟು ಇರಬೇಕು? ಒಂದೇ ಆಗಿರ್ಬೇಕು. ಇವರಲ್ಲಿ ಇರುವಂತ ಡಿಫ್ರೆಂಟ್ ಎಷ್ಟಾಗಿರ್ಬೇಕು? ಒಂದೇ ಆಗಿರ್ಬೇಕು. ಅಂದ್ರೆ ಸೇಮ್ ಆಗಿರ್ಬೇಕು. ಸೇಮ್ ಆಗಿರ್ಲಿಕ್ಕೆ ನಾವು ಎರಡೂ ಸಂಖ್ಯೆಗಳನ್ನ ಇವುಗಳನ್ನ ಒಂದು ಲಸ ತೆಗೆದುಕೊಂಡು ಇವುಗಳನ್ನ ಕಂಡುಹಿಡಿದಾಗ ಒಂದೇ ಸಂಖ್ಯೆ ಬರುವಂಗೆ ಮಾಡ್ಕೊಳ್ಬೇಕು. ಅದನ್ನ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಹೇಳ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಲ್ಲಿ, ಈ ಒಂದು ಪ್ರಶ್ನೆನ ನೋಡ್ರಿ. ಈ ಎರಡೂ ಸಂಖ್ಯೆಗಳು 6,000 ರೂಪಾಯಿ ಅವರು ಉಳಿತಾಯ ಎಷ್ಟು ಮಾಡ್ತಾರೆ? 6,000 ಉಳಿತಾರೆ. ಅಂದ್ರೆ ಎರಡೂ ಒಂದು ಆದಾಯ ಮತ್ತು ವೆಚ್ಚದಲ್ಲಿ ಒಂದು ಡಿಫ್ರೆಂಟ್ ಎಷ್ಟಿದೆ? ಒಂದಿದೆ. ಎಕ್ಸ್ ನಲ್ಲಿ ಒಂದಿದೆ, ವೈ ನಲ್ಲಿನೂ ಒಂದಿದೆ. ಅಂದ್ರೆ ನಮ್ಗೆ ಒಂದು ಭಾಗ ಉಳಿತಾಯದಲ್ಲಿ ಒಂದು ಭಾಗ, ಉಳಿತಾಯದಲ್ಲಿ ಒಂದು ಭಾಗ 6,000 ಆದ್ರೆ ಒಂದು ಭಾಗಕ್ಕ 6,000 ರೂಪಾಯಿ ಉಳಿದೈತೆ ಅಲ್ಲಿ ಪ್ರತಿಯೊಬ್ಬರಿಗೆ. ಅಂದ್ರೆ ಅವರು ಟೋಟಲ್ ಆಗಿ ಅವ್ರಿಗೆ ಒಟ್ಟು ಮಾಸಿಕ ಆದಾಯ ಅಂತ ಕೇಳಿದರೆ ಇಬ್ಬರದು ಸೇರಿಸಿ ನೋಡ್ಬೇಕು ನಾವು. ಇಬ್ಬರದು ಸೇರಿಸಿ ಅಂದ್ರಾಗ 3 ಮತ್ತು 4ನ್ನ ಸೇರಿಸ್ಬೇಕು. ಅಂದ್ರೆ ಎರಡೂ ಸಂಖ್ಯೆಗಳನ್ನು ಕೂಡಿಸ್ರಿ, ಎಷ್ಟಾಗೈತಿ? 7 ಭಾಗ. 7 ಅಂದ್ರೆ 7 ಉಳಿಯುತ್ತೆ ನಮ್ಗೆ. 7 ಭಾಗಕ್ಕ ಎಷ್ಟು ಆಗತ್ತೆ ಅಂತ ನೋಡ್ರಿ. 1 ಇಂಟು 6,000 ಮಾಡಿದಾಗ 6,000 ಆಗುತ್ತೆ. ಇಲ್ಲಿ ಇಂಟು 6,000 ಮಾಡ್ರಿ. 6,000 ಇಂಟು 7 ಮಾಡಿದಾಗ ಎಷ್ಟಾಗುತ್ತೆ? 7 ಐದೇ 35, 7 ಆರ್ಲೆ 42. ಆನ್ಸರ್ ಏನು ಬಂತು ನಮಗೆ? 42,000 ಬಂತು. ಆಪ್ಷನ್ಸ್ನಲ್ಲಿ ನೋಡ್ಬೋದು. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ಇನ್ನೊಮ್ಮೆ ಹೇಳ್ತೀನಿ ನೋಡ್ರಲ್ಲಿ, ಅವರು ಆದಾಯವನ್ನು ನಮಗೆ ಅನುಪಾತದಲ್ಲಿ ಕೊಟ್ಟಿದ್ದಾರೆ. ಅನುಪಾತದಲ್ಲಿ ಕೊಟ್ಟಾಗ ನಾವು ಆದಾಯವನ್ನು 4:3 ಅಂತ ಬರ್ಕೊಳ್ತೀವಿ. ವೆಚ್ಚವನ್ನು ಕೊಟ್ಟಾರೆ 3:2ನ್ನ. ಅವರು ಉಳಿತಾಯ ಕೊಟ್ಟಾರೆ. ಉಳಿತಾಯ ಎಷ್ಟು ಕೊಟ್ಟಿದ್ದಾರೆ? ಉಳಿತಾಯ 6 ಕೊಟ್ಟಿದ್ದಾರೆ, 6,000. ಇದು ಉಳಿತಾಯ.
ಉಳಿತಾಯವನ್ನು ಕಂಡುಹಿಡಿಬೇಕಾದ್ರೆ ಈ ಎರಡೂ ಸಂಖ್ಯೆಗಳ ಒಂದು ಡಿಫರೆಂಟ್ ಅನ್ನ ಕಂಡುಹಿಡಿಬೇಕು. ಈ ಡಿಫರೆಂಟ್ ಎಷ್ಟಿದೆ? ಇಲ್ಲಿ ಒಂದಿದೆ, ಇಲ್ಲಿಯೂ ಸಹಿತ ಒಂದಿದೆ. ಒಂದಿದ್ದಾಗ ನಾವು, ಒಂದು ಇದ್ದಾಗ ನಾವು 6,000 ಆಗುತ್ತೆ. ಒಂದು ಭಾಗ ಇದ್ದಾಗ 6,000 ಆದ್ರೆ ಏಳು ಭಾಗ ಅಂದ್ರೆ ಇಬ್ಬರದು ಸೇರಿಸಿ ಕೇಳ್ಯಾರ ಅವರು. ಅವರು ಮಾಸಿಕ ಆದಾಯ ಇಬ್ಬರದು, ಯಾರ್ಯಾರ್ದು? ಎಕ್ಸ್ ಮತ್ತು ವಾಯ್ದು. ಎಕ್ಸ್ ಮತ್ತು ವಾಯ್ದು ಮಾಸಿಕ ಆದಾಯ ಏಳು ಭಾಗಕ್ಕೆ ನಮ್ಮದು ಎಷ್ಟು ಲಾಭ ಆಕೈತಿ ಅಂತ ಕೇಳ್ಯಾರ ಅವರು. 42,000 ರೂಪಾಯಿ ಉಳಿಸ್ತಾರ. ಟೋಟಲ್ ಆಗಿ ಅವ್ರ ಮಾಸಿಕ ಆದಾಯ ಎಷ್ಟಾಗುತ್ತೆ? 42,000 ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಇದೆ ನೋಡ್ರಿ, ಇದನ್ನೊಂದು ತಿಳಿಸ್ತೀನಿ. ಇಲ್ಲ, ನೀವು ಇದನ್ನ ಕಮೆಂಟ್ನಲ್ಲಿ ತಿಳಿಸ್ರಿ. ಇನ್ನ thank you. ಇನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ನೆಕ್ಸ್ಟ್ ಒಂದು ಇದರ ಮುಂದಿನ ಭಾಗವನ್ನು ನೋಡೋಣ.